ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 4ನೇ ಪದ್ಯ. ಕಮಲ ಸಂಭವ ವಿನುತ ವಾಸವ ನಮಿತ ಮಂಗಳ ಚರಿತ ದುರಿತ ಕ್ಷಮಿತ ರಾಘವ ವಿಶ್ವಪೂಜಿತ ವಿಶ್ವ ವಿಶ್ವಮಯ ಅಮಿತ ವಿಕ್ರಮ ಭೀಮ ಸೀತಾರಮಣ ವಾಸುಕಿ ಶಯನ ಖಗಪತಿ ಗಮನ ಕಂಜ ಜನಯ್ಯ ರಕ್ಷಿಸು ನಮ್ಮ ನನವರತ. ಇಲ್ಲಿ ಹೇಳ್ತಾ ಇದ್ದಾರೆ, ಕಮಲ ಸಂಭವ ವಿನುತ, ಬ್ರಹ್ಮದೇವರಿಂದ ವಿಶೇಷವಾಗಿ ಸ್ತುತ್ಯನಾಗಿರುವಂತಹ ವಾಸವ ನಮಿತ, ಇಂದ್ರದೇವರಿಂದ ನಮಸ್ಕರಿಸಲ್ಪಟ್ಟಿರುವಂತಹ ಮಂಗಳಚರಿತ ಅಂದರೆ ಮಂಗಳ ಮಹಿಮನಾಗಿರುವಂತಹ, ದುರಿತ ಕ್ಷಮಿತ ದುರಿತಗಳನ್ನು ಪರಿಹಾರ ಮಾಡುವಂತಹ ರಾಘವ ಅಂದರೆ ಶ್ರೀರಾಮನೇ, ವಿಶ್ವಪೂಜಿತ ವಿಶ್ವದಿಂದ ಪೂಜಿತನಾದವನೇ, ಪೂರ್ಣನಾದವನೇ, ಜಗತ್ತು ವಿಶ್ವ ವಿಶ್ವ ವಿಶ್ವಮಯ ಜಗತ್ತಿನಲ್ಲೆಲ್ಲ ವ್ಯಾಪಿಸಿರುವಂತಹ ಅಮಿತ ಪರಾಕ್ರಮನಾಗಿರುವಂತಹ ಶತ್ರು ಭಯಂಕರನಾಗಿರುವಂತಹ ಸೀತಾಪತಿ ವಾಸುಕೇಶಯನ ಪಕ್ಷಿರಾಜ ಗರುಡನ ಮೇಲೆ ಕೂತು ಸಂಚರಿಸುವಂತಹ ಬ್ರಹ್ಮದೇವರ ತಂದೆಯಾಗಿರುವಂತಹ ಪರಮಾತ್ಮನೇ ನಮ್ಮನ್ನು ಪರಿಪಾಲಿಸು ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ವಾಸವ ವಿನುತ, ವಾಸವನಮಿತ ಅಂದರೆ ವಾಸವ ಅಂದರೆ ಇಂದ್ರ, ಇಂದ್ರನಿಂದ ನಮಸ್ಕರಿಸಲ್ಪಟ್ಟಂಥ ಇಂದ್ರನು ರಾಮರಾವಣರ ಯುದ್ಧ ಪ್ರಸಂಗದಲ್ಲಿ ಶ್ರೀರಾಮದೇವರಿಗೆ ತನ್ನ ರಥವನ್ನು ನೀಡಿ ಪೂಜಿಸಿದ್ದು ಮತ್ತು ಕೃಷ್ಣಾವತಾರ ಕಾಲದಲ್ಲಿ ಗೋವರ್ಧನೋದ್ಧಾರ ಇತ್ಯಾದಿ ಅನೇಕ ಪ್ರಸಂಗಗಳಲ್ಲಿ ಪರಮಾತ್ಮನಿಗೆ ನಮಸ್ಕಾರ ಮಾಡಿದ್ದು ಗೊತ್ತಿದೆ, ಪ್ರಸಿದ್ಧವಾಗಿದೆ. ಮಂಗಳಚರಿತ, ಅತ್ಯಂತ ಮಂಗಳಕರವಾಗಿರುವಂತಹ ಮಹಿಮೆಯುಳ್ಳವನು. ಪ್ರತಿಯೊಂದು ಕಾರ್ಯವನ್ನು ಮಂಗಳಮಯವನ್ನಾಗಿ ಮಾಡುವಂಥವನು, ಲೋಕಕ್ಕೆ ಮಂಗಳವನ್ನು ತಂದುಕೊಡುವಂಥವನು ಪರಮಾತ್ಮ. ದುರಿತ ಕ್ಷಮಿತ, ಭಕ್ತರ ದುರಿತಗಳನ್ನು ನಾಶಪಡಿಸುತ್ತಾನೆ, ನಾಶಪಡಿಸಿ ಅವರನ್ನು ಕ್ಷಮಿಸುವಂಥವನು ಪರಮಾತ್ಮ. ವಿಶ್ವಪೂಜಿತ, ಸಕಲ ಲೋಕದಿಂದ ಸಕಲರಿಂದ ಪೂಜಿತನಾಗಿದ್ದಾನೆ ಪರಮಾತ್ಮ.
ವಿಶ್ವ ಅಂದರೆ ವಾಯುದೇವರು ಅಂತ ಅರ್ಥ ಆಗುತ್ತೆ. ವಾಯುದೇವರಿಂದ ಸರ್ವರಿಂದಲೂ ಪೂಜಿತನಾಗಿದ್ದಾನೆ ಪರಮಾತ್ಮ. ವಿಶ್ವ ವಿಶ್ವ ಅನ್ನುವುದು ವಿಷ್ಣು ಸಹಸ್ರನಾಮದ ಮೊದಲನೇ ಪದ. ವಿಶ್ವ ಅಂತಂದರೆ ಪೂರ್ಣ ಅಂತ ಅರ್ಥ ಆಗ್ತದೆ. ವಿಶ್ವ ಅಂದರೆ ವಿಶ್ವಂಬರ ಅಂತಲೂ ಒಂದು ಅರ್ಥ ಇದೆ. ಅಂದರೆ ಪರಮಾತ್ಮ 19 ಮುಖಗಳನ್ನು ಹೊಂದಿದ್ದು, ಅವುಗಳಲ್ಲಿ ಮೊದಲನೇ ಮುಖ ಗಜಮುಖವಾಗಿದ್ದು, ಉಳಿದವೆಲ್ಲವೂ ಮನುಷ್ಯಾಕಾರವಾಗಿದೆ. ಇಂತಹ ಪರಮಾತ್ಮ ಜಾಗೃತ ಅವಸ್ಥೆಗೆ ಪ್ರೇರಕನಾಗಿದ್ದಾನೆ. ವಿಶ್ವಮಯ ಅಂದರೆ ವಿಶ್ವದಲ್ಲಿ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ ಪರಮಾತ್ಮ. ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಅರ್ಥ ಏನು ಅಂದರೆ, ವಿಶ್ವದಲ್ಲಿಯೇ ಸರ್ವೋತ್ತಮನಾದವನು, ಸರ್ವಶ್ರೇಷ್ಠನಾದವನು ಪರಮಾತ್ಮನೇ. ಅಮಿತ ವಿಕ್ರಮ, ಅತ್ಯಂತ ಅಪರಿಮಿತವಾದ ಪರಾಕ್ರಮಶಾಲಿಯವನು. ವಿಷ್ಣು ಸಹಸ್ರನಾಮದಲ್ಲಿ ಬಂದಿದೆ ಪ್ರದ್ಯುಮ್ನೋ ಅಮಿತ ವಿಕ್ರಮ ಅಂತ ಹೇಳಿ. ಅಂದರೆ ಪರಮಾತ್ಮನ ಸಮನಾದ ಪರಾಕ್ರಮಶಾಲಿಗಳು ಹಿಂದೆ ಇಲ್ಲ, ಈಗಿಲ್ಲ, ಮುಂದೆಯೂ ಇಲ್ಲ. ಭೀಮ ಅಂದರೆ ಶತ್ರು ಭಯಂಕರನಾಗಿದ್ದಾನೆ ಪರಮಾತ್ಮ. ಭಕ್ತರಿಗೆ ಹೇಳ್ತಾ ಇದ್ದಾನೆ ಪರಮಾತ್ಮ, ಭಯಪಡಬೇಡ ಅಂತ ಹೇಳಿ. ಅಭಯ ನೀಡುವುದರಿಂದಲೂ ಪರಮಾತ್ಮನಿಗೆ ಭೀಮ ಅಂತ ಹೆಸರು. ವಿಷ್ಣು ಸಹಸ್ರನಾಮದಲ್ಲಿಯೂ ಬಂದಿದೆ ವಿಷ್ಣು ಸಹಸ್ರ ಭೀಮ ಪರಾಕ್ರಮ ಅಂತ ಹೇಳಿ. ಭಕ್ತರಿಗೆ ಅಭಯವನ್ನು ಕೊಟ್ಟು ಭಕ್ತರ ಶತ್ರುಗಳಿಗೆ ಭಯಂಕರನಾಗಿದ್ದಾನೆ ಪರಮಾತ್ಮ. ಖಗಪತಿ ಗಮನ, ಗರುಡ ಗಮನನಾಗಿರುವಂತಹ ಪರಮಾತ್ಮ ಗಂಜಜನಯ್ಯ ಹೇಳ್ತಾ ಇದ್ದಾರೆ. ಕಮಲದಲ್ಲಿ ಹುಟ್ಟಿದಂತಹ ಬ್ರಹ್ಮದೇವರ ಅಯ್ಯ ಅಂದರೆ ತಂದೆಯಾಗಿದ್ದಾನೆ ಪರಮಾತ್ಮ. ಕ್ಷೀರವಾರಿಧಿ ಶಯನ ಶಾಂತಾಕಾರ ವಿವಿಧ ವಿಚಾರ ಗೋಪಿ ಜಾರ ನವನೀತ ಚೋರ ಚಕ್ರಾಧಾರ ಭವದೋರ ಮಾರಪಿತ ಗುಣಹಾರ ಸರಸಾಕಾರ ರಿಪು ಸಂಹಾರ ತುಂಬುರು ನಾರದ ಪ್ರಿಯ ವರದ ರಕ್ಷಿಸು ನಮ್ಮನನವರತ. ಕ್ಷೀರವಾರಿ ಶಯನ ಅಂತ ಹೇಳ್ತಾ ಇದ್ದಾರೆ. ಕ್ಷೀರಾಬ್ಧಿ ಶಯನನಾಗಿರುವಂತಹ ಹೇ ಪರಮಾತ್ಮ, ಶಾಂತಾಕಾರ ಶಾಂತರೂಪನಾಗಿರುವಂತಹ ಪರಮಾತ್ಮ, ವಿವಿಧ ವಿಚಾರ ಅನೇಕ ಬಗೆಯ ವಿಶಿಷ್ಟವಾಗಿರುವಂತಹ ಆಚಾರಗಳು ನಡೆಯುಳ್ಳಂತಹ ಪರಮಾತ್ಮ, ಗೋಪಿ ಜನರ ಜಾರನಾಗಿರುವಂತಹ ಪರಮಾತ್ಮ, ನವನೀತ ಚೋರನಾಗಿರುವಂತಹ ಪರಮಾತ್ಮ, ಚಕ್ರವನ್ನು ಧರಿಸಿರುವಂತಹ ಪರಮಾತ್ಮ, ನಿತ್ಯ ಮುಕ್ತನಾಗಿರುವಂತಹ ಪರಮಾತ್ಮ, ಮನ್ಮಥ ಜನಕನಾಗಿರುವಂತಹ ಪರಮಾತ್ಮ. ಮತ್ತು ಹೇಳ್ತಾ ಇದ್ದಾರೆ, ಅನಂತ ಗುಣಗಳನ್ನೇ ಹಾರವನ್ನಾಗಿ ಉಳ್ಳಂತಹ ಪರಮಾತ್ಮ, ಇಂತಹ ಸುಂದರವಾಗಿರುವಂತಹ ರೂಪ ಇರುವಂತಹ ಪರಮಾತ್ಮ, ಶತ್ರು ಸಂಹಾರಕನಾಗಿರುವಂತಹ ಪರಮಾತ್ಮ, ತುಂಬುರು ನಾರದರಿಗೆ ಅತ್ಯಂತ ಪ್ರಿಯನಾಗಿರುವಂತಹ ಪರಮಾತ್ಮ, ನೀನು ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಕ್ಷೀರಸಾಗರ ಶಯನ ಈ ಶಬ್ದದಿಂದ ಹೇಳ್ತಾ ಇದ್ದಾರೆ, ಪರಮಾತ್ಮ ಎಂಥವನು ಅಂದರೆ ಶ್ವೇತದ್ವೀಪ ಇರುವುದು ಕ್ಷೀರಸಾಗರದ ಮಧ್ಯೆ, ಅದು ಪರಮಾತ್ಮನ ಮೂರು ಧಾಮಗಳು ಸ್ಥಾನವಾಗಿದೆ. ಕ್ಷೀರಸಾಗರ ಅಂತ ಹೇಳುವುದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಸಕಲ ಶಾಸ್ತ್ರಗಳಿಂದಲೂ ಪ್ರತಿಪಾದಿತನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ, ಮತ್ತು ಮುಕ್ತರಿಗೆ ಆಶ್ರಯವನ್ನು ಕೊಡುವಂತಹ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಶಾಂತರೂಪ ಅಂತ ಹೇಳ್ತಾ ಇದ್ದಾರೆ. ಶಾಂತಾಕಾರಂ ಭುಜಗಶಯನಂ ಅಂತ ಹೇಳಿ ಪುರಾಣಗಳಲ್ಲಿ ಬಂದಿದೆ. ಪರಮಾತ್ಮ ಎಂಥವನು ಅಂತ ಹೇಳಿದರೆ, ಪರಮಾತ್ಮನಿಗೆ ನಮ್ಮಂತಹ ಪ್ರಾಕೃತ ದೇವ ಇಲ್ಲ, ಅಪ್ರಾಕೃತ ಶರೀರನಾಗಿದ್ದಾನೆ. ಮತ್ತು ಶಾಂತಾಕಾರಂ ಭುಜಗಶಯನಂ ಅಂತ ಹೇಳಿದರೆ ಭಕ್ತರಿಗೆ ಶಾಂತ ರೂಪದಿಂದಿದ್ದಾನೆ, ದುಷ್ಟರಿಗೆ ಪರಮಾತ್ಮ ಭೀಕರ ರೂಪದಿಂದಿರ್ತಾನೆ. ವಿವಿಧ ವಿಚಾರ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಅನೇಕ ಶಾಸ್ತ್ರಗಳಿಂದ ಪರಮಾತ್ಮ, ಬ್ರಹ್ಮಸೂತ್ರ ಇತ್ಯಾದಿ ಶಾಸ್ತ್ರಗಳಿಂದ ಪರಮಾತ್ಮ ತಿಳ್ಕೊಳ್ಪಡ್ತಾ ಇದ್ದಾನೆ. ಆಮೇಲೆ ವಾಸುದೇವಾದಿ ರೂಪದಿಂದ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾರೆ, ಲೋಕ ಕಲ್ಯಾಣಕ್ಕೋಸ್ಕರ ಪರಮಾತ್ಮ ಮತ್ಸ್ಯ ಕೂರ್ಮಾದಿ ರೂಪಗಳನ್ನು ತೆಗೆದುಕೊಂಡು ರಕ್ಷಣೆ ಮಾಡ್ತಾ ಇದ್ದಾನೆ.
ಗೋಪೀಜಾರ, ಇಲ್ಲಿ ಶ್ರೀಕೃಷ್ಣನ ಅವತಾರದಲ್ಲಿ ಪರಮಾತ್ಮ ಇಲ್ಲಿ ಸರ್ವೋತ್ತಮತ್ವನ್ನೇ ಹೇಳ್ತಾ ಇದ್ದಾರೆ ಹೊರತು ದೋಷ ಸೂಚಕ ಅಂತ ತಿಳ್ಕೊಬೇಡ್ರಿ. ಗೋಪಿಯರೆಲ್ಲರೂ ಮೂಲತಃ ದೇವಲೋಕದ ಅಪ್ಸರೆಯರು. ವಿಶೇಷ ತಪಸ್ಸನ್ನು ಆಚರಿಸಿ ಅವರಲ್ಲಿ ಮಹಾಲಕ್ಷ್ಮೀ ದೇವಿ ಆವೇಶ ಇತ್ತು. ಆ ಮೂಲಕ ಅವರು ಶ್ರೀಕೃಷ್ಣನನ್ನು ಪಡೆದಿದ್ದಾರೆ, ಪರಿಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅಂತಹ ವಿಶೇಷ ಸಿದ್ಧಿಯನ್ನು ಪಡೆದಂಥವರವರು. ಶ್ರೀಕೃಷ್ಣನಿಗೆ, ಪರಮಾತ್ಮನಿಗೆ ಇವರಿಂದ ಏನು ಪ್ರಯೋಜನವಿಲ್ಲ. ಅವರ ಕಲ್ಯಾಣಕ್ಕಾಗಿ ಅವರನ್ನು ಸ್ವೀಕರಿಸಿ ಅವರ ಲಿಂಗ ದೇಹ ಭಂಗವಾಗುವಂತಹ ಪರಮಾನುಗ್ರಹವನ್ನು ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸಕಲ ದೋಷ ದೂರ, ಶ್ರೀಕೃಷ್ಣ ಅಂತೂ ಸಕಲ ದೋಷ ದೂರನಾಗಿಯೇ ಇದ್ದಾನೆ. ನವನೀತ ಚೋರ, ಇದು ಸಹ ಪರಮಾತ್ಮನ ಅಪಾರ ಮಹಿಮೆಗೆ ದ್ಯೋತಕವಾಗಿದೆ. ಶ್ರೀಕೃಷ್ಣ ಬೆಣ್ಣೆ ಕದ್ದದ್ದು ಆ ಗೋಪಿಯರ ಕಲ್ಯಾಣಕ್ಕಾಗಿಯೇ ಹೊರತು ಸ್ವಂತ ಪ್ರಯೋಜನಕ್ಕಾಗಿ ಅಲ್ಲ. ಕ್ಷೀರಸಾಗರದಲ್ಲಿಯೇ ಇರುವಂತಹ ಪರಮಾತ್ಮನಿಗೆ ಈ ಬೆಣ್ಣೆ ಅವಶ್ಯಕತೆಯೂ ಇಲ್ಲ. ಇಲ್ಲಿ ನವನೀತ ಅನ್ನುವುದಕ್ಕೆ ಮುಖ್ಯ ಅರ್ಥ ಮನಸ್ಸು ಅಂತ ಹೇಳ್ತಾ ಇದ್ದಾರೆ. ನವನೀತ ಚೋರ ಅಂದರೆ ಚಿತ್ತಚೋರ ಅಂತ ಅರ್ಥ. ತನ್ನ ವಿಶಿಷ್ಟವಾದ ಮಹಾತ್ಮೆಯಿಂದ ಅವರ ಮನಸ್ಸನ್ನು ಮೆಚ್ಚಿಸಿದ್ದಾನೆ, ಗೆದ್ದಿದ್ದಾನೆ ಅಂತ ಅರ್ಥ. ಅದಕ್ಕಿಂತ ಇನ್ನೊಂದು ಅರ್ಥ ಅಂತಂದರೆ, ಬೆಣ್ಣೆಗೆ ಅಭಿಮಾನಿ ದೇವತೆ ವಾಯುದೇವರು. ಆ ವಾಯುದೇವರ ಮೇಲೆ ತನಗಿರುವ ಅಪಾರ ಪ್ರೀತಿಯನ್ನು ತೋರಿಸುವುದಕ್ಕೋಸ್ಕರ ಪರಮಾತ್ಮ ಬೆಣ್ಣೆಯನ್ನು ಕದ್ದು ತೋರಿಸ್ಕೊಟ್ಟಿದ್ದಾನೆ. ಪರಮಾತ್ಮ ಭಾಗವತದಲ್ಲಿ ಬರುತ್ತೆ, ಶ್ರೀಕೃಷ್ಣ ಬೆಣ್ಣೆಯನ್ನು ತಿಂದದ್ದಲ್ಲದೆ ಮೈಗಲ್ಲಿ ಎಲ್ಲ ಕಡೆ ಹಚ್ಕೋತಾನೆ. ಇದು ಹೇಳ್ತಾ ಇದೆ, ವಾಯುದೇವರ ಮೇಲಿರುವಂತಹ ಪ್ರೀತಿಯನ್ನು ತೋರಿಸ್ತಾ ಇದೆ ಅಂತ ಹೇಳ್ತಾ ಇದೆ. ಚಕ್ರಾಧಾರ ಅಂದರೆ ಕೈಯಲ್ಲಿ ಚಕ್ರವನ್ನು ಹಿಡಿದಂಥವನು, ಚಕ್ರಪಾಣಿಯಾಗಿರುವಂತಹ ಪರಮಾತ್ಮ.
ಚಕ್ರಕ್ಕೆ ಮುಖ್ಯ ದೇವತೆ ಮಹಾಲಕ್ಷ್ಮೀ ದೇವಿ, ದುರ್ಗಾ ರೂಪದಲ್ಲಿರುವಂತಹ ಮಹಾಲಕ್ಷ್ಮೀ ದೇವಿ. ಅಂದರೆ ಪರಮಾತ್ಮ ದುರ್ಗೆಯ ರೂಪದಲ್ಲಿರುವಂಥ ಮಹಾಲಕ್ಷ್ಮೀ ದೇವಿಗೆ ಆಶ್ರಯವಾಗಿದ್ದಾನೆ ಅಂತ ಒಂದು ಅರ್ಥ ಆಗುತ್ತೆ. ಭವದೂರ, ಭವ ಅಂದರೆ ಸಂಸಾರ. ಯಾವ ಕಾಲಕ್ಕೂ ಪರಮಾತ್ಮನಿಗೆ ಸಂಸಾರದ ಸಂಬಂಧ ಇಲ್ಲ ಇಲ್ಲ, ನಿತ್ಯ ಮುಕ್ತನಾಗಿದ್ದಾನೆ. ಮಹಾಲಕ್ಷ್ಮೀ ದೇವಿಯೇ ನಿತ್ಯ ಮುಕ್ತಳಾಗಿದ್ದಾಳೆ. ಆದ್ದರಿಂದ ಇನ್ನು ಪರಮಾತ್ಮ ನಿತ್ಯ ಮುಕ್ತ ಅನ್ನೋದೇನು, ಮಹಾಲಕ್ಷ್ಮೀ ದೇವಿ ಸ್ವತಂತ್ರಳಲ್ಲ, ಪರಮಾತ್ಮ ಸರ್ವತಂತ್ರ ಸ್ವತಂತ್ರ. ಇಲ್ಲೇನು ಹೇಳಬೇಕಾಗಿದೆ ಅಂದರೆ ಪರಮಾತ್ಮ ದೋಷ ದೂರನಾಗಿ, ಸಕಲ ದೋಷ ದೂರನಾಗಿದ್ದಾನೆ ಅಂತ ಹೇಳಿ ಹೇಳುವುದಕ್ಕೋಸ್ಕರ ಹೇಳ್ತಾರೆ. ಸಕಲ ದೋಷ ದೂರನಾಗಿದ್ದಾನೆ ಪರಮಾತ್ಮ. ಮಾರಪಿತ ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ ಅಂದರೆ ಮನ್ಮಥನೇ ಸುಂದರ ಅಂತ ತಿಳ್ಕೊತೇವೆ. ಆ ಮನ್ಮಥನಿಗಿಂತ ಅನಂತ ಪಟ್ಟು ಸುಂದರನಾಗಿದ್ದಾನೆ. ಅದಕ್ಕೆ ಭಾಗವತದಲ್ಲಿ ಸಾಕ್ಷಾತ್ ಮನ್ಮಥ ಮನ್ಮಥ ಅಂತ ಹೇಳ್ತಾ ಇದ್ದಾರೆ ಪುರಂದಾಸರು. ಲಾವಣ್ಯದಲ್ಲಿ ಲೋಡೆ ಲೋಕಮೋಹಕನಯ್ಯ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ ಪರಮಾತ್ಮ ಎಂಥವನು ಅಂತಂದರೆ ಅತ್ಯಂತ ಸುಂದರನಾಗಿದ್ದಾನೆ. ಇನ್ನೊಂದು ಅರ್ಥವನ್ನು ಪ್ರದ್ಯುಮ್ನ ರೂಪಕ್ಕೂ ತಗೋಬಹುದು ಮನ್ಮಥ ಅಂತಂದರೆ. ಅಂದರೆ ಕಾಮದೇವ ಪರಮಾತ್ಮನ ಪ್ರದ್ಯುಮ್ನ ರೂಪವನ್ನು ವಿಶೇಷವಾಗಿ ಆರಾಧನೆ ಮಾಡ್ತಾನೆ ಹಾಗಂತ ಹೇಳಿ ಭಾಗವತದಲ್ಲಿ ಬಂದಿದೆ ಪಂಚಮಸ್ಕಂದದಲ್ಲಿ. ಅವನ ಆ ಪರಮಾತ್ಮನ ಆರಾಧನೆ ಮಾಡಿದ್ದರಿಂದಲೇ ಅವನಿಗೆ ಅಪಾರ ಸೌಂದರ್ಯ ಬಂದಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಗುಣಹಾರ, ಗುಣಗಳನ್ನೇ ಮಾಲೆಗಳನ್ನಾಗಿ ಮಾಡಿಕೊಂಡು ಹಾಕ್ಕೊಂಡಿದ್ದಾನೆ. ಗುಣಮಾಣಿಕ್ಯ ಮಂಡನಂ ಅಂಥೇಳಿ ಒಂದು ಕಡೆ ಜಯತೀರ್ಥರು ಹೇಳ್ತಾರೆ. ಅನಂತ ಕಲ್ಯಾಣ ಗುಣಗಳೇ ಅವು ಅವನಿಗೆ ಹಾರವಾಗಿದೆಯಂತೆ. ಸರಸಾಕಾರ, ಅಪ್ರಾಕೃತಾಕಾರನಾಗಿರುವಂತಹ ಶಾಂತಾಕಾರನಾಗಿರುವಂತಹ ಪರಮಾತ್ಮ ಅವನ ರೂಪ ಹೇಗಿದೆ ಅಂತಂದರೆ ಭಕ್ತಿ ಹುಟ್ಟಿಸುವಂಥ ಅದ್ಭುತವಾದ ರೂಪ ಅಂತೆ ಪರಮಾತ್ಮನ. ರಸ ಅಂತಂದರೆ ಭಕ್ತಿ ಅಂತಲೂ ಅರ್ಥ ಆಗ್ತದೆ. ಅದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ ಭಕ್ತಿ ಹುಟ್ಟಿಸುವಂಥ ಅತ್ಯಂತ ಅದ್ಭುತವಾಗಿರುವಂತಹ ರೂಪ ಪರಮಾತ್ಮನ. ರಿಪು ಸಂಹಾರ ಅಂದರೆ ಶತ್ರುಗಳನ್ನು ಸಂಹಾರ ಮಾಡುವವನು.
ಇಲ್ಲಿ ಏನು ಹೇಳಬೇಕಾಗಿದೆ ಅಂತಂದರೆ, ಸರ್ವಸ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಬ್ರಹ್ಮರುದ್ರಾದಿಗಳಲ್ಲಿ ನೆಲೆಸಿದ್ದು ಶತ್ರು ಭಯಂಕರನಾಗಿದ್ದಾನೆ, ರಿಪು ಸಂಹಾರನಾಗಿದ್ದಾನೆ. ಭಸ್ಮಾಸುರ ಪ್ರಸಂಗದಲ್ಲಿ ರುದ್ರದೇವರಿಗೆ ಬಂದಿರುವಂತಹ ಆಪತ್ತನ್ನು ಪರಿಹರಿಸುವ ಮೂಲಕ ರಿಪು ಸಂಹಾರಕ ಅನ್ನುವ ಪ್ರಸಂಗವನ್ನು ಹೇಳ್ತಾ ಇದ್ದಾರೆ. ಮೋಚಿತಃ ಸಂಕಟಾತ್ ಶಿವ ಅಂತೇಳಿ ಭಾಗವತದಲ್ಲಿ ಬಂದಿದೆ. ತುಂಬುರು ನಾರದ ಪ್ರಿಯ, ಗಂಧರ್ವರಾಗಿರುವಂತಹ ತುಂಬುರರು ನಾರದರು, ದೇವರ್ಷಿಗಳಾಗಿರುವಂತಹ ನಾರದರು, ಇವರು ಇಬ್ಬರು ಅಸಾಧಾರಣವಾದ ಗಾನಕೌಶಲ್ಯಕ್ಕೆ ಪ್ರಸಿದ್ಧರಾದವರು. ಅಂತಹ ಗುಣಗಳ ಗಣಿಯಾದ್ದರಿಂದಲೇ ಪರಮಾತ್ಮ ಅನಂತ ಗುಣಗಳಿಗೆ ಸ್ವಾಮಿಯಾಗಿದ್ದಾನೆ. ಆ ಪರಮಾತ್ಮನ ಅನಂತ ಗುಣಗಳನ್ನು ಯಾವಾಗಲೂ ಗಾನ ಮಾಡ್ತಾ ಇರ್ತಾರೆ. ಆ ಅನಂತ ಗುಣಗಾನವನ್ನು ಮಾಡುವುದೇ ಅವರಿಗೆ ಅತ್ಯಂತ ಪ್ರಿಯವಾದದ್ದು, ನಾರದರಿಗೆ ಇವರಿಗೆ. ಅದರಿಂದ ಹೇಳ್ತಾ ಇದ್ದಾರೆ, ಅಂತಹ ಯಾರು ಯಾವಾಗಲೂ ಪರಮಾತ್ಮನ ಗುಣಗಾನಗಳನ್ನು ಇದು ಮಾಡ್ತಾ ಕೀರ್ತನೆ ಮಾಡ್ತಾ ಇರ್ತಾರೋ ಅಂಥವರು ಪರಮಾತ್ಮನಿಗೆ ಪ್ರಿಯರಾಗಿದ್ದಾರೆ. ತಾಮರಸದಳ ನಯನ ಭಾರ್ಗವ ರಾಮ ಹಲಧರ ರಾಮ ದಶರಥ ರಾಮ ಮೇಘಶ್ಯಾಮ ಸದ್ಗುಣ ಧಾಮ ನಿಸ್ಸೀಮ ಸಾಮಗಾನ ಪ್ರೇಮ ಕಾಂಚನ ಧಾಮಧರ ದಾಮಧರ ಸುತ್ರಾಮ ವಿರಚಿತ ಕಾಮರ ವಿಕುಲ ಸೋಮ ರಕ್ಷಿಸು ನಮ್ಮನನವರತ. ತಾಮರಸದಳ ನಯನ, ಕಮಲದ ದಳದಂತೆ ವಿಶಾಲವಾದ ಕಣ್ಣುಳ್ಳವನು ಪರಮಾತ್ಮ. ಭಾರ್ಗವರಾಮ ಅಂತ ಹೇಳ್ತಾ ಇದ್ದಾರೆ. ಹಲವನ್ನು ಧರಿಸಿದಂತಹ ಬಲರಾಮನು ನೀನೇ, ಬಲರಾಮನಲ್ಲಿ ನೀನೇ ಕೂತಿದ್ಯಾ. ದಶರಥನ ಪುತ್ರತ್ವೇನ ಅವತರಿಸಿದ ಶ್ರೀರಾಮ, ದಶರಥ ರಾಮ ಅಂತ ಹೇಳ್ತಾ ಇದ್ದಾರೆ. ಮೇಘಶ್ಯಾಮ ಸದ್ಗುಣಧಾಮ, ಅನಂತ ಸದ್ಗುಣಗಳಿಗೆ ಮನೆಯಾದವನು, ಅವುಗಳಿಗೆ ಎಲೆ ಇಲ್ಲದವನು, ಸಾಮಗಾನವನ್ನು ಮೆಚ್ಚುವವನು.
ಕಾಂಚನ ದಾಮಧರ, ಚಿನ್ನದ ಉಡಿದಾರವನ್ನು ಧರಿಸಿರುವಂತಹ, ಸುತ್ರಾವನೆನಿಸಿದ ಇಂದ್ರನ ಬಯಕೆಗಳನ್ನು ಈಡೇರಿಸಿರುವಂತಹ, ಸೂರ್ಯವಂಶಕ್ಕೆ ರವಿಕುಲ ಸೂರ್ಯವಂಶಕ್ಕೆ ಚಂದ್ರನಂತಿರುವಂತಹ ಹೇ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಇದು ತಾತ್ಪರ್ಯ. ಈಗ ಒಂದೊಂದೇ ಶಬ್ದದ ಅರ್ಥವನ್ನು ನೋಡೋಣ. ತಾಮರಸ, ತಾಮರಸ ಅಂದರೆ ಕಮಲ, ಕಮಲದ ದಳದಂತೆ ವಿಶಾಲವಾದ ನೇತ್ರವುಳ್ಳವನು, ಅದಕ್ಕೆ ಪುಂಡರೀಕಾಕ್ಷ ಅಂತ ಕರೀತಾರೆ ಅವನಿಗೆ. ವಿಶಾಲ ನೇತ್ರ, ಅದರ ಅರ್ಥ ಎಚ್ಚರದ ಸಂಕೇತ. ಎಚ್ಚರ ಅಂದರೆ ಜ್ಞಾನದ ಸಂಕೇತ. ಜ್ಞಾನಾನಂದ ಸಮುದ್ರನಾಗಿದ್ದಾನೆ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನಲ್ಲಿ ಯಾವುದೇ ಬಗೆಯ ಅಜ್ಞಾನ, ಮಿಥ್ಯಾ ಜ್ಞಾನ ಇವು ಯಾವುದು ಎಂದು ಸರ್ವಥಾ ಎಂದು ಕಾಲಕ್ಕೂ ಇಲ್ಲವೇ ಇಲ್ಲ. ಅವನು ಸರ್ವಜ್ಞನಾಗಿದ್ದಾನೆ ಪರಮಾತ್ಮ. ಭಾರ್ಗವರಾಮ, ಭೃಗುವಂಶದಲ್ಲಿ ಜಮದಗ್ನಿಯ ಪುತ್ರನಾಗಿ ಅವತಾರ ಮಾಡಿ ಪರಶುರಾಮ ದೇವಾಗಿದ್ದಾರೆ. ಇನ್ನೊಂದು ಅರ್ಥ, ಸಂಸಾರವನ್ನು ಪರಿಹಾರ ಮಾಡಿ ಮೋಕ್ಷವನ್ನು ಕೊಡುವಂತಹ ವಿಷ್ಣು ರೂಪದಲ್ಲಿ ದಶಾವತಾರದಲ್ಲಿರುವಂತಹ ಪರಶುರಾಮ ದೇವರು. ಹಲಧರ ರಾಮ, ಹಲ ಅಂದರೆ ನೇಗಿಲು, ನೇಗಿಲನ್ನೇ ಆಯುಧವನ್ನಾಗಿ ಧರಿಸಿರುವಂತಹ ಬಲರಾಮದೇವರು. ಬಲರಾಮದೇವರು ಪರಮಾತ್ಮನ ಸಾಕ್ಷಾತ್ ರೂಪ ಅಲ್ಲ, ಶುಕ್ಲಕೇಶ ಎಂಬ ಪರಮಾತ್ಮನ ರೂಪದ ಆವೇಶ, ಅವರು ಆದಿಶೇಷನ ಅವತಾರ. ಪರಮಾತ್ಮನ ಆವೇಶದಿಂದ ವಿಶೇಷವಾಗಿ ಸಾಧನೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಹಲಧರ ರಾಮ ಅಂತ ಹೇಳ್ತಾರೆ. ಧೇನುಕಾಸುರ ಭಂಜನ, ಕೃಷ್ಣಾವತಾರ ಕಾಲದಲ್ಲಿ ಪರಮಾತ್ಮ ಧೇನುಕಾಸುರನನ್ನು ಭಂಜನ ಮಾಡಿದ್ದಾರೆ. ದಶರಥ ರಾಮ, ದಶರಥನ ಪುತ್ರನಾಗಿ ಅವತಾರ ತೆಗೆದುಕೊಂಡಿರುವಂತಹ ರಾಮ ಇವನು. ಎರಡು ರಾಮರೂಪಗಳಲ್ಲಿ ಪರಶುರಾಮವು ಸಾಕ್ಷಾತ್ ರೂಪ, ಇದು ಸಾಕ್ಷಾತ್ ರೂಪವೇ. ಮೇಘಶ್ಯಾಮ, ಶ್ಯಾಮಲ ವರ್ಣವುಳ್ಳದವನು ಪರಮಾತ್ಮ. ಶ್ರೀರಾಮದೇವರು ಶ್ರೀಕೃಷ್ಣ ದೇವರು ಇಬ್ಬರು ಶ್ಯಾಮಲವರ್ಣ, ಸಮುದ್ರದಂತೆ ನೀಲವರ್ಣದವರು ಅಥವಾ ಆಕಾಶದಂತೆ ನೀಲವರ್ಣದವರು, ಕಪ್ಪು ಬಣ್ಣ ಅಲ್ಲ.
ಸದ್ಗುಣಧಾಮ, ಅನಂತ ಕಲ್ಯಾಣ ಗುಣಗಳಿಗೆ ಪರಮಾತ್ಮ ಸ್ವಾಮಿಯಾಗಿದ್ದಾನೆ ಅಂಥೇಳಿ ಹೇಳ್ತಾರೆ. ನೋಡ್ರಿ, ಒಂದೊಂದು ಪದ್ಯ ಎಷ್ಟು ಅರ್ಥದಿಂದ ಕೂಡಿದೆ. ಅನಂತ ಕಲ್ಯಾಣ ಗುಣಗಳಿಗೆ ಪರಮಾತ್ಮ ಸ್ವಾಮಿಯಾಗಿದ್ದಾನೆ ಅಂಥೇಳಿ ಹೇಳ್ತಾರೆ. ಇನ್ನು ಮುಂದಿನ ಅರ್ಥನ ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.